ಹಾಯ್ ನನ್ನೆಲ್ಲ ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ನಾನು ಕೂಡ ಆರಾಮದೀನಿ. ಬೆಳಗ್ಗೆ ನಾಲ್ಕು ಐವತ್ತಾಗೈತೆ ನೋಡಿ. ಇವಾಗ vlog ಚಾಲು ಮಾಡಿ ಎದ್ದು ಇವಾಗ ಎದ್ದೀನಿ ಸ್ನೇಹಿತರೆ. ಬನ್ನಿ, ಇಷ್ಟು ಭಾಳ ಸೆಟ್ ಮಾಡಬೇಕು, ಗ್ಯಾಸ್ ಕಟ್ಟಿ ಎಲ್ಲ ಒರೆಸ್ಕೋಬೇಕ್ರಿ. ನೋಡಿ, ಬಾಂಡೆ ಸೆಟ್ ಮಾಡಿ ಇಷ್ಟು ಭಾಳ ಬಾಂಡೆ ಭಾಳ ಇಲ್ಲ ಸ್ನೇಹಿತರೆ. ಸಂಜೆನೇ ಊಟ ಮಾಡಿದ್ದು, ಶ್ರಾವಣಿ ಬ್ಯಾಗ್ ತಂದು ಹಂಗೆ ಇಟ್ಟಾಡ್ರಿ. ಬೀರಪ್ಪ ಮುದ್ದೆ ಸಾಮಾನು ಬನ್ನಿ ಸ್ನೇಹಿತರೆ, ಟೈಮು ಐದು ಹಾಕಿ ಬಂದೈತಿ. ವಾಕಿಂಗ್ ಹೋಗ್ಬೇಕ್ರಿ, ಏನು ಏನು ಮಾಡ್ಕೊಂಡು ಹೋಗುತ್ತೆ. ಬಡ ಬಡ ಅಡ್ಗೆ ಬಾಂಡೆ ಸೆಟ್ ಮಾಡಿ ಅಡ್ಗೆ ಮನೆ ಕಸ ಹುಡುಗಿ ಬಿಸಿನೀರು ಕಸ ಕುಡಿದು ಹೋಗ್ಬೇಕ್ರಿ. ಅಂಗಳ ಕಸ ಹುಡುಗಿ. ಮಳೆ ಬರಾಕತ್ತೈತಿ ನೋಡಿ ಸ್ನೇಹಿತರೆ. ಬೀರಪ್ಪ ಮತ್ತೆ ಎಲ್ಲ ದರ್ಶನ ಮಾಡ್ಕೋರಿ. ಬರ್ರಿ, ಕಸ ಹುಡುಗಿ, ಅಂಗಳ ಕಸ ಹುಡುಗಿ, ಬಿಸಿನೀರು ಕಸ ಕುಡ್ದು ಅಲ್ಲಿ ತಿಕ್ಕಿ ಹೋಗುವತ್ತೆ ಮತ್ತೆ ಸಿಗ್ತೀವಿ ಸ್ನೇಹಿತರೆ ನಿಮ್ಗೆ. ನೋಡಿ ಸ್ನೇಹಿತರೆ, ಅಡುಗೆ ಮನೆ ಅದು ಕಸ ಗುಡಿಸಿ ಅಲ್ಲಿ ವಿಡಿಯೋ ಚಾಲು ಮಾಡ್ಬೇಕಂದ್ರೆ ಆಗಲಿಲ್ಲ. ಯಾಕಂದ್ರೆ ಅಲ್ಲಿ ಬೀರಪ್ಪನ ಗುಡಿ ಮೈಕ್ ಹಾಕಿದ್ರಿ. ಹಿಂಗಾಗಿ ಅಂಗಳ ಕಸ ಹೊಡಿ, ರಂಗೋಲಿ ಹಾಕಿ, ಅಡುಗೆ ಮನೆ ಕಸ ಹೊಡಿ, ಬಾಂಡೆ ಸೆಟ್ ಮಾಡಿ ಬಾಂಡೆ ತುಂಬ ಬರಕಿಟ್ಟು ವಾಕಿಂಗ್ ಬಂದೀವ್ರಿ. ಜಲ್ದಿ ನೋಡಿ ಸ್ನೇಹಿತರೆ ಹೊಂಟೀವ್ರಿ. ಇನ್ನೇನು ಊರು ಸನ್ನೆ ಮಾಡಿ ಆರ್ನರ ಮನೆಗೆ ಇರ್ತೀವಿ ರೀ. ಜಲ್ದಿ ಬಂದೀವಿ, ಜಲ್ದಿ ಹೊಂಟೀವ್ರಿ. ಈಗ ಇದ್ರಕ್ಕಿಂತ ಬೆಳಕು ಹಾಕತ್ತೆ ಹಿಂದೆ ಇರ್ತಿದ್ವಿ ಸ್ನೇಹಿತರೆ. ಅವರು ಕೂಡ ಹೊಂಟವ್ರಿ ಅಮ್ಮಿಯರು, ನಾನು ಹೊಂಟೀನಿ ರೀ. ಸ್ವಲ್ಪ ಜಲ್ದಿ ಬಂದ್ರೆ ಜಲ್ದಿ ಹೋಗಕ್ಕಾಗ ಸ್ನೇಹಿತರೆ. ಶ್ರಾವಣಿನೂ ಸ್ಕೂಲಿಗೆ ಗೊತ್ತಲ್ಲ, ಒಂಬತ್ತು ಹನ್ನರ ರೊಟ್ಟಿ ಪಲ್ಯ ಆಗ್ಬೇಕ್ರಿ. ಒಂಬತ್ತು ಹನ್ನರಾಗನ ರೊಟ್ಟಿ ಪಲ್ಯ ಆಗ್ಬೇಕ್ರಿ. ಮತ್ತು ಶ್ರಾವಣ ಮಲ್ಕೊಯ್ದ, ಶ್ರಾವಣಿ ಎದ್ದಿಲ್ಲ ಸ್ನೇಹಿತರೆ. ಬಿಸಿನೀರು ಕಾಸು ಕೊಟ್ಟು ಆಕಿಗೂ ಹೋಮ್ವರ್ಕ್ ಬರ್ಯಾಕೆ ಹಚ್ಚಿ ಬಂದೀನಿ ರೀ. ಸಂಜೆನಾಗ ಹೋಮ್ವರ್ಕ್ ಮಾಡಿದ್ದಿಲ್ಲ. ಸಂಜೆನೇ ಬಂದು ಹುಡ್ರು ಹೋಮ್ವರ್ಕ ಮಾಡಲ್ಲ ನೋಡಿ. ಅದೇ ಒಂದು ತಲೆ ಬೇಸರ ಆಗ ಸ್ನೇಹಿತರೆ. ಹೆಂಗೈತೆ ನೋಡಿ ವಾತಾವರಣ, ಒಂಥರ ಚಂದ ರೀ. ಮುಂಜಾನೆ ವಾಕಿಂಗ್ ಬರೋದು ಭಾಳ ಫ್ರೆಶ್ ಆಗುತ್ತೆ ನೋಡಿ. ಶಿಬಾರಿ ಕಟ್ಟಿ ದಾಟಿ ಬಂದು ನೋಡಲ್ಲ, ಗುಡಿ ಇತ್ತು ಸ್ನೇಹಿತರೆ, ಗುಡಿ ದಾಟಿ ಬಂದ್ವಿ. ಹಾಯ್ ಮಾಡಿ ಪುಟ್ಟಕ್ಕೆ. ಇವಾಗ ಜಲ್ದಿ ಬಂದ್ವಲ್ಲ ಪುಟ್ಟಕ್ಕೆ,
ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಹ್ಮ್
ಜಲ್ದಿ ಇವತ್ತು ನೀವು ಅಲ್ಲಿ ಇದ್ದು ಪುಟ್ಟಕ್ಕೆ ಅರ ದಾರಿ ಹಚ್ಚಿದ್ವಿಲ್ಲ, ಇವತ್ತು ಜಲ್ದಿ ಅಂದೇ ಇಲ್ಲ.
ಹ್ಮ್ ಹ್ಮ್
ಈಗ ಮನೆಗಳದ ಸ್ನೇಹಿತರೆ, ಭಾಳ ಮುದ್ದಾದಾರಿಗೆ ಹಂಚ್ಕಿಲ್ರಿ ನಮ್ಗೆ. ಮೇನ್ ರೋಡ್ ಆಗುತ್ತಲ್ಲ. ಇಲ್ಲ ಐದು ಹತ್ತಾಗಿತ್ತು ಪುಟ್ಟ ಬರಾಕ. ಹೂವು ಸ್ಪೀಡ್ ಓಡೋಗ್ಯಾರಿ ಅವರಿಬ್ಬರು, ನಾನು ನೋಡಿಲ್ಲ ಸ್ನೇಹಿತರೆ. ಅವ್ರೇನು ಬಡ ಬಡ ನಾನು ಹೋಗೀನಿ. ಮನೆಗಳು ನೋಡಿ ಪಾರ ಸ್ನೇಹಿತರೆ. ಇನ್ನು ಊರೇನು ಭಾಳ ದೂರಿಲ್ಲ, ಸನ್ನೆ ಮಾಡೀವ್ರಿ ಊರು. ಅವ್ರೇನಂತ ಬೆಳಕಾಗರಾಗ ಹೋಗಿ ಊರು ಸೇರ್ಕೋಬೇಕು, ಅಸಹ್ಯ ಆಗತ್ತಂತ್ರಿ ಅವ್ರಿಗೆ. ವಾಕಿಂಗ್ ಹೋಗ್ಯಾರೋಡು ವಾಕಿಂಗ್ ಹೋಗ್ಯಾರೋಡು ಅಂತಾರಂತ. ಅದಕ್ಕೆ ಜಲ್ದಿ ಹೋಗೋಣಕ್ಕ ಅಂತೇಳಿ ಅನ್ನಕತ್ತಿದ್ರಿ ಅವರು. ಹೊಂಟಿ ನೋಡಿ, ಹೋಗು ಬನ್ನಿ ಸ್ನೇಹಿತರೆ. ಹೋಗಿ ಮನೆಗೆ ಹೋಗಿ ಮತ್ತೆ ಸಿಗ್ತೀನಿ ರೀ ನಿಮ್ಗೆ. ಮಳೆ ಆಯ್ತು ಸ್ನೇಹಿತರೆ, ಹುಟ್ಟು ಸಜ್ಜು ಒಣಗಿ ಸಜ್ಜಿ ತೊಗರಿ ಸಿಡಿ ಅದಾವು. ಈ ಥರ ಇದೆ ವಾತಾವರಣ.
ಈ ಥರ ವಾತಾವರಣ. ಬೆಳಕಾಯ್ತು, ಫುಲ್ ಬೆಳಕಾಯ್ತು. ಇನ್ನು ಮನೆಗೆ ಹೋಗಿ ಸಿಗ್ತೀವಿ ಸ್ನೇಹಿತರೆ. ಸಜ್ಜೆಲ್ಲ ನೀರು ನಿಂತೈತೆ ನೋಡಿ. ನಿನ್ನೆ ಆರು ಇಪ್ಪತ್ತೆರಡಕ್ಕೆ ಮನೆಗೆ ಬಂದಿದ್ದೀವಿ. ಇವತ್ತು ಆರು ಎಂಟು ನಿಮಿಷ ಬಂದೀವಿ. ಟೈಮು ಆರು ಇಪ್ಪತ್ತೆರಡು ಆಗೈತೆ. ಬಂದು ನಾನು ಕೂಡ ಒಂದಿಟ್ಟು ಇವ್ರು ಕೂಡ ಶ್ರಾವಣ ಕೂಡ ಆಟ ಆಡ್ಕೋತ ಕುಂತೆ ಸ್ನೇಹಿತರೆ. ಕಮೆಂಟ್ಗಳು ಬಂದಿದ್ದು ಕಮೆಂಟ್ಗಳು ಓದಿದೆ. ನನ್ನ ಕಮೆಂಟ್ಗಳು ಯಾವಾಗ ಬರ್ತಾವೆ ಅಷ್ಟು ಓದ್ತಿರ್ತೀನಿ, ಕಮೆಂಟ್ಗಳು ಚೆಕ್ ಮಾಡ್ತಿರ್ತೀನಿ ಫೋನ್. ಒಂದು ಕಮೆಂಟ್ ಏನಾಯ್ತಂದ್ರೆ, ಅಕ್ಕ ಮಕ್ಕಳ ಹೆಸ್ರು ಭಾಳ ಚಂದ ಇಟ್ಟೀರಿ ಅಂತ ಅಂತಂದ್ರಿ. Thank you so much sister. ನಾನು ಇಟ್ಟಿದ್ದ ಹೆಸರು ಇಟ್ಟಿದ್ದು ನಾನಲ್ಲ ಸ್ನೇಹಿತರೆ, ಅವ್ರ ಪಪ್ಪ ಇಟ್ಟ ನೋಡಿ ಶ್ರಾವಣಿ ಶ್ರವಣ್ ಕುಮಾರ್ ಅಂತ.
ಮಮ್ಮಿ, ಮಿಸ್ ಕೇಳಿದ್ರು, ನಿಮ್ಮ ಮನ್ಯಾಗ ಎಷ್ಟು ಜನ ಅದಾರಂತ, ತಮ್ಮರು ಎಷ್ಟು ಜನ, ತಂಗಿ ಎಷ್ಟು ಜನ?
ಏನಂತ?
ತಂಗಿ ಇಲ್ರಿ, ಒಬ್ಬ ತಮ್ಮ ಅದಾನಂತ. ಎಷ್ಟು ಹೆಸರಂತ ಅಂತಂದ್ರು.
ಹ್ಞೂ
ನನ್ನ ಹೆಸರು ಶ್ರಾವಣಿ ರೀ, ನನ್ನ ಹೆಸರು ಶ್ರಾವಣಿ ರೀ, ನನ್ನ ತಮ್ಮನ ಹೆಸರು ಶ್ರಾವಣ್ ಕುಮಾರಿ ಅಂತ.
ಹ್ಞೂ
ಇಬ್ಬರು ಎಲ್ ಎಲ್ಲಾರು ನಗಾಕತ್ತಿದ್ರು.
ಯಾಕ
ಸೇಮ್ ಹೆಸರು ಐತಂದ್ರೆ ಮಿಸ್.
ಸೇಮ್ ಹೆಸರು ಯಾರು ಚಾಯ್ಸ್ ಮಾಡ್ಯಾರ?
ಅಪ್ಪಾಜಿ.
ಹಾಂ, ಈಕೆ ಶ್ರಾವಣಿ ಸಣ್ಣಕ್ಕಿದ ಸ್ನೇಹಿತರೆ. ಕೇಳಿದ್ರಲ್ಲ ಸ್ನೇಹಿತರೆ, ಅವ್ರ ಪಪ್ಪ ಚಾಯ್ಸ್ ಮಾಡಿದ ಹೆಸರು ಇವು. ಎಲ್ಲರೂ ಇಷ್ಟಪಟ್ಟ ಸ್ನೇಹಿತರೆ. ಶಾಲ್ಯಾಗೂ ನಕ್ರ ಅಂತ ನೋಡಿ ಶ್ರಾವಣಿ ಶ್ರವಣ್ ಕುಮಾರ್ ಅಂದ್ರೆ.
ಮಾತಾಡಕ್ಕ ಮಾತಾಡ.
ಏನಪ್ಪ ಏನಪ್ಪ ಆ ಆ ನೀ ಮಾತಾಡಪ್ಪ. ಆ
ಲಂಗ ಡೋಣೆ ಮಸಕ
ಬರೀ ಇದೆ ನೋಡ್ರಿ, ಇದ್ರದ್ದು ಉಡಾತನ ಮಾಡೋದ ಬರೇದು.
ಪೂರ್ಣ ಕತ್ತ ಬತ್ತ ಪುಣೆ ಸುಮ್ಮ ಚಿನ್ನ ಕೊತ್ತ ಚಾಚನೆ ಲಂಗ ಡೋಣೆ ಮಸಕತಿ ಲವಣೆ ನಿನ್ನ ಪೋನಮ್ಮ ಕತ್ತ ಬತ್ತ ಪುಣೆ ಚಾಚು ಚಿನ್ನ ಜಾತಿ.
ನಿನ್ನ ಹೆಸರು ಏನು? ಹ್ಞೂ ನಿನ್ನ ಹೆಸರು ಏನು? ಶ್ರವಣ್ ಕುಮಾರ. ಶ್ರವಣ್ ಕುಮಾರ, ನಿನ್ನ ಹೆಸರು ಎಲ್ಲರಿಗೂ ಇಷ್ಟ ಆಗೈತೆ. ಶ್ರವಣ್ ಕುಮಾರ ಶ್ರಾವಣಿ ಅಂದ್ರೆ ತುಂಬ ಇಷ್ಟಪಡ್ತಾರ.
Mummy mummy ಮಮ್ಮಿ ಮಮ್ಮಿ
thanks ಹೇಳ್ರಿ ಇಬ್ರು. ಯಾಕ thanks ಯಾಕೆ ಹೇಳಿದಿ
ಮಮ್ಮಿ? ನನ್ನ ಹೆಸರು, ನನ್ನ ತಮ್ಮನ ಹೆಸರು ಇಷ್ಟಪಟ್ಟಕ್ಕೆ thank you so much aunty.
ನೀನು?
ಮಮ್ಮಿ
ಅನ್ನಕ್ಕೆ ಬರಲ್ಲ.
ಅಂತಾರಂತೆ.
Thank you so much ಅಂತ ಅನ್ನಕ್ಕೆ ಬರ. ಹಾಂ,
ಜಾಸ್ತಿ ಹೋಗಿದೆ ಪಣ್ಣು ಗಿಲಿ ಗಿಲಿ ಜಾಸ್ತಿ ಹೋಗಿದೆ ಕೊಂಗು ತಂದಿದೆ ಹತ್ತು ಮ್ಯಾ ಇಟ್ಟಿದೆ ಹತ್ತು ಕುಕ್ಕೊಂಬಿಟ್ಟು ಹತ್ತು ಬಂದು ಬೈಲು ಮಾಮ ಬಾ ಹತ್ತಿನ ಸೀರೆ ಕಾಟ ಮ್ಯಾಗ ಹತ್ತಿನ ಸೀರೆ ಜಗಲಿ ಮ್ಯಾಗ.
ಹಂಗ ಅಲ್ಲಪ್ಪ, ಗಿಲ್ಗಿಲ್ ಜಾತ್ರೆಗೆ ಹೋಗಿದ್ಯಾ, ಅಕ್ಕಿ ಏನಂತಾರೆ ಅದನ್ನ ಗೋಧಿ ತಂದಿದ್ಯಾ, ಗರ ಸಣ್ಣರ್ದ ಹಿಂಗೆ ಆಡ್ತೀನಿ. ನಾ ಹೇಳೋದು ಕೇಳಿ ಶ್ರಾವಣ ಮೊದಲ ಹ್ಞೂ ಹ್ಞೂ ಅನ್ಬೇಕು.
ಪುಸ್ತಕದಲ್ಲಿ
ಸುಮ್ಮನೆ ನಾನು ನಾವು ನಾವು ಸಣ್ಣರ್ದಾಗ ಆಡಿದ್ದು ಹಾಡು ಆಡ್ತೀನ್ಯಾ. ಗಿಲ್ ಗಿಲ್ ಜಾತ್ರೆಗೆ ಹೋಗಿದ್ಯಾ, ಅದ್ದಿನ ಗೋಧಿ ತಂದಿದ್ಯಾ, ಗರ ಗರ ಬೀಸಿದ್ಯಾ, ಚರ ಚರ ನಾದಿದ್ಯಾ, ಚಕ್ರ ಹೋಳ್ಗೆ ಮಾಡಿದ್ಯಾ, ಅಟ್ಟು ಮ್ಯಾಗಿಟ್ಟಿದ್ಯಾ, ಅಟ್ಟು ಕಡ್ಕೊಂಬಿತ್ತು, ಆ ಎಮ್ಮೆ ಸೊಂಟ ಮುರಿತು, ಅತ್ತಿ ಬೇ ಬಂದ್ಲು, ಬ ಮಾವು ಬಂದು ನಕ್ಕ, ಅತ್ತಿ ಸೀರೆ ಕಟ್ಟಿ ಮ್ಯಾಗ ಮಾವನ ಜೋತ್ರ ಜಗಲಿ ಮ್ಯಾಗ ಏನೈತೆ ಹೆಂಗಲ್ಲ, ಸೀರೆ ಕಟ್ಟಿ ಮ್ಯಾಗ ಮಾವನ ಜೋತ್ರ ಮಂಚ ಮ್ಯಾಗ ನನ್ನ ನಂಗೆ ಜಗಲಿ ಮ್ಯಾಗ. ನಾವು ಹಿಂಗೆ ಆಡ್ತೀನಿ ಶ್ರಾವಣಿ ಸಣ್ಣವರಿದ್ದಾಗ.
ಹಿಂಗೈತ್ ನಾನು ಹಿಂಗೈತ್
ನೀ ಆಡು.
ಗುಡು ಗುಡು ಜಾತಿ ಜಾತಿ ಹೋಗಿ ಪುಸ್ತಕ ತಂದು
ಹಾಂ ಆಯ್ತಪ್ಪ, ನಿನ್ನ ಭಾಷೆ ಯಾರಿಗೆ ಅರ್ಥ ಆಗಲ್ಲ ಬಿಡು.
ಅಟ್ಟು ಮ್ಯಾಯಿಟ್ಟಿದೆ ಅಟ್ಟು ಕಕ್ಕೊಂಬಿಟ್ಟು ಅತ್ತು ಬಂದು ಬೈಲು.
ಬೋತಿ ಹಾಂ ಅತ್ಯಾ ನಿಮ್ಮ ಅತ್ತೆ ಎಲ್ಲದ?
ಅದು ಬ್ಯಾರೆ, ಅವಾಗಿನ ಬ್ಯಾರೆ ಇದ್ರೆ ಇವಾಗಿನ ಒಂದು.
ಈಗಿನ ಟ್ರೆಂಡ್ ಇದು ಮಗ್ಗಿ ಪುಸ್ತಕದ ಟ್ರೆಂಡಿಂಗ್ ಏನಿದು ಎರಡು ಹಾಡ ಟ್ರೆಂಡಿಂಗ್ ಹಾಡು ನಿಂದು.
ಹ್ಮ್ ಜಾತ್ರೆಗೆ ಹೋಗಿದ್ದೆ, ಮಗ್ಗಿ ಪುಸ್ತಕ ತಂದಿದ್ದೆ, ಅಟ್ಟದ ಮ್ಯಾಗಿಟ್ಟಿದ್ದೆ, ಹತ್ ಕರ್ಕೊಂಡ್ಬಿಟ್ಟು ಹತ್ ಬಂದ್ ಬೈದು ಮಾ ಬಂದ್ ನಕ್ಕ ಹತ್ತಿ ಸೀರೆ ಕಟ್ಟಿ ಮ್ಯಾಗ ಮಾವನ್ ಜೊತೆ ಮಂಚದ ಮ್ಯಾಗ ನಾನ್ ನಂಗ್ ಜಗಲಿ ಮ್ಯಾಗ.
ಹಾಂ ಹಾಂ ಹೌದು ಲಿಯಾ ಆಯ್ತು ಬರ್ರಿ, ಹೋಮ್ವರ್ಕ್ ಬರ್ರಿ ಬರ್ರಿ. ಇವ್ರದ ಕಿಟಿಗೇರಿ ಬೂತಿನ ಸರಿ ಅಪ್ಪಾಜಿ. ಶ್ರಾವಣಿ ಶ್ರಾವಣ್ ಕುಮಾರ ಮಾತಿ ಬಂದು ಅವ್ರ ಹೆಸರು ಇಷ್ಟಪಟ್ಟಿದ್ದಕ್ಕೆ thank you so much sister. ಎಲ್ಲರೂ ಅಂತಾರೆ ಶ್ರಾವಣಿ ಶ್ರಾವಣ್ ಕುಮಾರ್ ಹೆಸರು ಆರ್ಸಿಟ್ಟಂಗೆ ಸ್ನೇಹಿತರೆ. ನಾನು ಬಂದು ಹಾಸಿಗೆ ಮಡ್ಚೇನ್ರಿ ಸ್ನೇಹಿತರೆ. ಮತ್ತು ಮನಿನೂ ಭಾಳ ಇಷ್ಟಪಡ್ತೀರಿ ಮನೆ ಮತ್ತು ನಮ್ಮ ಮಕ್ಕಳ ನಮ್ಮ ಮಕ್ಕಳ ಹೆಸರು ನಮ್ಮ ಮಾತು ನಾನು ಪುಣ್ಯ ಪುಣ್ಯ ಮಾಡಿ ಅನ್ಬೇಕು ಸ್ನೇಹಿತರೆ. ಆ ಜನ್ಮದಾಗ ಎಲ್ಲರೂ ಇಷ್ಟಪಟ್ಟಿದ್ದಕ್ಕೆ ಏನೋ ಗೊತ್ತಿಲ್ಲ, ಒಂಥರ ಇಷ್ಟ ಆಗ್ಬೇಕಾದ್ರೆ ಎಲ್ಲ ಅವ್ರ ಮನಸ್ಸಿಗೆ ಟಚ್ ಆದ್ರೆ ಇಷ್ಟ ಆಗ್ತಾರೆ ಸ್ನೇಹಿತರೆ. ಯಾರೇ ಆಗಲಿ ಇಲ್ಲಿಕ್ಕೆ ಇಷ್ಟ ಆಗಲ್ಲ. ಯೂಟ್ಯೂಬಲ್ಲಿ ಯೂಟ್ಯೂಬ್ ಫ್ಯಾಮ್ಲಿ ನಮ್ಮೆಲ್ಲ ನಮ್ಮ ಫ್ಯಾಮ್ಲಿ ನಿಮ್ಮ ಫ್ಯಾಮ್ಲಿ ಸೂಪರ್ ಅಂತಿರ್ತಾರೆ. ಆದ್ರೆ ಅದು ಒಂದೇ ಚಿಂತೆ ಸ್ನೇಹಿತರೆ. ಆದ್ರೆ ಸ್ನೇಹಿತರೆ ಯಾವ ಥರ ದೇವ್ರು ಒಂದು ಚಿಂತೆ ಇಟ್ಟಿರ್ತಾನೆ, ಅದಕ್ಕೇನು ತಲೆ ಕೆಡಿಸ್ಕೋಬೇಡಿ. ಒಂಥರ ಚಿಂತೆ ಇಟ್ಟರೆ ಒಂಥರ ಖುಷಿ ಕೊಟ್ಟಿರ್ತಾನೆ. ಆದ್ರೆ ನಮ್ಗೆ ಆ ಥರ ಚಿಂತಿದ್ರು ಒಂಥರ ಮಕ್ಕಳು ನೋಡಿ ಖುಷಿ ಪಡೋ ಅದೃಷ್ಟ ಕೊಟ್ಟಾನ. ಮತ್ತು ನಿಮ್ಮೆಲ್ಲರ ಪ್ರೀತಿ ವಾತ್ಸಲ್ಯ ಕೊಟ್ಟಾನ, ಸಾಕು ಅಷ್ಟೇ ಈ ಜನ್ಮಕ್ಕೆ. ನೀವು ಈ ಜನ್ಮಕ್ಕೆ ದೇವ್ರು ಏನು ಕೊಡ್ಬೇಕಾದ್ರೆ ಕೊಟ್ಟಿರ್ತಾನೆ ಸ್ನೇಹಿತರೆ. ನಾವು ಚಿಂತೆ ಮಾಡಿದ್ರು ಬರಲ್ಲ, ಹತ್ರು ಬರಲ್ಲ, ಕರೆದ್ರು ಬರಲ್ಲ, ನಾವು ಏನು ಅಂದರೂ ಬರಲ್ಲ ಸ್ನೇಹಿತರೆ. ಬನ್ನಿ, ನಾ ಅಡುಗೆ ಮನೆ ದೇವ್ರ ಮನೆ ಎಲ್ಲ ಕಸ ಹೊಡಿ ಎಲ್ಲ ಕ್ಲೀನ್ ಮಾಡಿ ಹೋಗೀನಿ. ಬಾಂಡೆ ಅದಾವು, ಸ್ವಲ್ಪ ಗ್ಯಾಸ್ ಕಟ್ಟೆಲ್ಲ ಒರ್ಸೇನ್ರಿ ನೋಡಿರಿ ಸ್ನೇಹಿತರೆ. ಮುಂಜಾನೆ ಮುಂಜಾನೆ ಮಳೆ ಹತ್ತಿ ಬಿಟ್ಟೈತಿ. ನಾವು ವಾಕಿಂಗ್ ಹೋಗಕ್ಕೆ ಯಾಕೋ ಮಳೆ ತಡೀತು. ಟೈಮು ಎಂಟು ಇಪ್ಪತ್ತೆಂಟು ಆಗೈತ್ರಿ. ಎಲ್ಲ ಕಸ ಗುಡ್ಸೀನಿ, ಶ್ರಾವಣಿ ಚಪ್ಪಲಿ ಹಾಕ್ಬಿಟ್ಟು ನೋಡಿ ಎಲ್ಲ ಕ್ಲೀನಾಗಿ ಸ್ನೇಹಿತರೆ. ಶ್ರಾವಣಂದು ಶ್ರಾವಣಿದು ಜಾಕ ಆಗೈತಿ. ಶ್ರಾವಣ ಒಳ ಉಣ್ಣಂಗಿ ಹಾಕೀನಿ ಜಾಕ ಮಾಡಿಸಿ. ಅಪ್ಪಾಜಿ ಮ್ಯಾಕ ತಗೊಂಡು ಮ್ಯಾಕ ತೋರ್ಸು. ಜಾಕ ಆಯ್ತಪ್ಪ? ದೇವ್ರ ಮಾಡಿಯಪ್ಪ? ಏ ದೇವ್ರ ಮಾಡಿ ಆಪು ಸುಳ್ಳು ಹೇಳ್ಬಾರ್ದಂತ ಏನಿಲ್ಲ ಅಪ್ಪಾಜಿ. ಹೋ ದೇವ್ರ ಮಾಡಿ. ಸರಿ ಸ್ನೇಹ ಬರ್ರಿ ಸ್ನೇಹಿತರೆ.
ದೇವ್ರ ಸಾರು ಮಾಡಿಲ್ರಿ ಹ್ಞೂ ಅಂತ ಎಲ್ಲಕ್ಕೂ ಹ್ಞೂ ಹೌದಿಲ್ಲಪ್ಪು? ಹಾಂ hi bye ಎಲ್ಲ ಹಾಂ ನಿನ್ನ ಬನ್ನಿ ಸ್ನೇಹಿತರೆ, ಈ ಥರ ಇಟ್ಟು ನೋಡಿ ಮನೆಯೆಲ್ಲ ನೀಟಾಗ.
I ಬಾಯ್ ಮಮ್ಮಿ.
ನಾಷ್ಟಾಕ ಇವತ್ತು ಚುರ್ಮುರ್ ಸುಸ್ಲ ಮಾಡ್ಬೇಕಂತ್ರಿ ಶ್ರಾವಣಿಗೆ. ಶ್ರಾವಣ ಮನೆ ಸುಟ್ಟು ಬಜ್ಜಿ ಬಜ್ಜಿ ಅನ್ನಕತ್ತ ಸ್ನೇಹಿತರೆ. ಬಜ್ಜಿ ಹಿಟ್ಟನ್ನು ಕಲ್ಸೀನಿ, ನಾಷ್ಟಾಕ ಚುರ್ಮುರ್ನ ಹಾಕಿಟ್ಟೀನಿ. ಅವ್ರಿಗೆ ಬಿಸಿ ನಾಷ್ಟ ಬಜ್ಜಿ ಮಾಡಿಕೊಡ್ತೀನಿ ರೀ, ತಿನ್ನಲಿ. ನಾನು ಜಳಕ ಮಾಡಿ ತಿನ್ಬೇಕು ರೀ, ಮುತ್ತರಿಗೆ ಹಿಟ್ಟಾಗತ್ತ ಹೆಚ್ಚ ನೋಡಿ. ಇಲ್ಲೇ ಟೊಮಾಟೊ, ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಇಟ್ಕೊಂಡು ಸಜ್ಜು ಮಾಡಿ ಈ ಕಡೆ ಬಜ್ಜಿಗೆ ಹಿಟ್ಟು ಕಲಸಿಟ್ಟೀನಿ ರೀ. ಅದು ಏನೇ ಸ್ನೇಹಿತರೆ, ಒಂದು ಉಳ್ಳಾಗಡ್ಡಿ ಸೊಪ್ಪೆ ಉಳ್ದಿತ್ತು, ಹಾಕಿ ಉದ್ದಕ್ಕೆ ಹೋಳಾಕಿ ನೋಡಿ. ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದಂತ ಉದ್ದಕ್ಕೆ ಹೋಳಾಕಿನಿ, ಬಜ್ಜಿ ಹಿಟ್ಟು ಕಲ್ಸೀನಿ ರೀ. ಬನ್ನಿ ಸ್ನೇಹಿತರೆ, ಸುಸ್ಲಾ ಮಾಡಿ ಬಜ್ಜಿ ಮಾಡಿ ಬಜ್ಜಿ ಮಾಡಾಕಾರ ಸುಸ್ಲಾ ಮಾಡ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿ ಸುಮ್ಮನೆ ತೋರ್ಸ್ಕೊಂಬರ್ತೀನಿ ಬರ್ರಿ. ಮುಂಜಾನೆ ಎದ್ದು ಮಕ್ಕಳು ಶಾಲೆ ಕಳಿಸ್ಬೇಕಂತ ಸ್ನೇಹಿತರೆ, ಮಳೆ ಬಿಟ್ಟು ಹೋಗುತ್ತೆ ನೋಡಿ. ಈಗ ಇದೊಂದು ಸಲ ಹಾಕಿ ಮುತ್ಯಾಗನು ಕಳ್ಸೀನಿ ರೀ, ಶ್ರಾವಣಿಗೂ ತಿಂದ. ಶ್ರಾವಣ ತಿಂದಿರಲ್ಲ ಶ್ರಾವಣಿ ಬಜ್ಜಿ? ಅವ್ರು ಶ್ರಾವಣ ಒಬ್ಬ ತಿಂದಿಲ್ಲ ರೀ, ಎಲ್ಲೇ ಹೋಗ್ಯಾನ. ಅವ್ನು ಕರ್ಕೊಂಬಂದು ಅವಾಗೆ ತಿನ್ನಿಸ್ತೀನಿ. ನಾಷ್ಟ ಮಾಡ್ಯಾನ ರೀ ಅವನು, ನಾಷ್ಟ ಮಾಡಿ ಹೋಗ್ಯಾನ. ಟೈಮ್ ಒಂಬತ್ತು ಎರಡು ನಿಮಿಷ ಆಯಿತು ಸ್ನೇಹಿತರೆ. ಶ್ರಾವಣಿ ಕೂಡ ಹೊಂಟಾಳ್ರಿ ಸ್ಕೂಲ್ಗೆ. ಇವು ಬೈ ಉಳ್ಳಾಗಡ್ಡಿ ಬಜ್ಜಿ ಅಂದ್ರೆ ಇಷ್ಟ ರೀ ನಮ್ಮ ಮನ್ಯಾಗ ಎಲ್ಲರಿಗೆ. ಮೆಣ್ಸಿನ್ Shravani ಮೆಣ್ಸಿನ್ಕಾಯಿ ಬಜ್ಜಿ ಇಷ್ಟ.
Mummy bye. ನನಗ ಆಕ್ಚುಲಿ ಉಳ್ಳಾಗಡ್ಡಿ ಬಜ್ಜಿ.
ಆ ಗಂಗಾ ಅಲ್ಲೇ ಇಟ್ರೆ ದೇವ್ರ ಮನ್ಯಾಗ ಉಂಡು ತಂಡ ಐತೆ, ದೇವ್ರ ಮನ್ಯಾಗ ಕೂತ್ಕೊಂಡ್ರೆ ಅಲ್ಲೇ ಇಟ್ರೆ ನೋಡಿ ಗಂಗಾ. ಆ ಶ್ರಾವಣಕ್ಕ ಬೂಟ್ ಹಾಕೋ ಹೋಗು, ಟೈಮ್ ಆಗೈತೆ ನೋಡು. ಇವತ್ತು ಬುಧವಾರ ಅಲ್ರಿ, ಡ್ರೆಸ್ ಬೇರೆ ಅದ ಸ್ನೇಹಿತರೆ. ಅವ್ನು ಒಗ್ಯಾಕೆ ಬಿಟ್ಟಾಳ. ಯವ್ವ ಬ್ಯಾಗ್ ಹರಿದೈತಲ್ಲ ಶ್ರಾವಣಿ, ಪಿನ್ನ ಹಾಕೋ, ಅಲ್ಲಿ ಒಂದು ಪಿನ್ನ ಹಾಕ್ಬಿಡಮ್ಮ.
ಆ ಪಿನ್ ನನ್ನ ಗಟ್ಟಿ ಹಿಂಡಾಗೈತಿ, ಬಿಚ್ಚ ಬಿಚ್ಚದ ಬಿಚ್ಚದ.
ಅದು ಬ್ಯಾಗ್ ಹಂಗ ಈಗ.
ಹ್ಮ್ ಆ ಬುಕ್ ಆರಾಗ ಇಟ್ಟಿಲ್ಲ ನಾ ಬುಕ್ಕ.
ಏನು ಒಂದು ಒಂದು ಗಟ್ಟಿ ಮಾಡ್ರಾಗ ಒಂದು ಹರಿತಾವ ಯವ್ವ ಯವ್ವ. ಸಾಕಾಗೈತೆ ನಿಮ್ಮ ಸಲ ಅಸಹ್ಯ ನೋಡೋದು. ಸ್ನೇಹಿತರೆ ಬಜ್ಜಿನೂ ಮಾಡಿದಾಯ್ತು, ಖಾಲಿ ಆಯಿತು. ಮೊಸರು ಇಟ್ಟೀನಿ ರೀ, ನಾ ಬಾಂಡೆ ಅದಾವು, ಬಾಂಡೆ ತಿಕ್ಕಬೇಕು, ನಾಷ್ಟ ಮಾಡ್ತೀನಿ ರೀ. ಟೈಮ್ ಒಂಬತ್ತುವರೆ ಆಗೈತೆ ರೀ. ಇವಾಗ ವಾಕಿಂಗ್ ಹೋತ್ ನೋಡಿ ಜಲ್ದಿ ಹೊಸ ಸ್ನೇಹಿತರೆ. ಇವಾಗ ನೋಡಿ ಕುರುಕುರು ಹೆಂಗೆ ಹುಡ್ಕಾಡಕತ್ತಾರ ಸ್ನೇಹಿತರೆ. ಅವರೆಲ್ಲ ತಿಂದೋದ್ರು, ಮುತ್ಯಂದು ಆಯಿತು, ಶ್ರಾವಣಿದು ಆಯಿತು. ಚಲ್ತಾ ಅಪ್ಪಾಜಿ, ಚಲ್ತಾ ಹುಚ್ಚುಚ್ರಾಕರ್ ಮಾಡಬೇಡ ಅಪ್ಪಾಜಿ. ನಾನು ದಿಢೀರನೆ ಕೋರ್ಕೋ ಬಂತ್ರಿ, ಯಾಕೆ ಏನು ಅನ್ನೋದು ಹೇಳ್ತೀನಿ ಸ್ನೇಹಿತರೆ ನಿಮ್ಗೆ. ಇವರು ದೇವ್ರ ಮೇಲೆ ನಾಷ್ಟ ಮಾಡಿ ಗಂಗಾ ಎಲ್ಲ ಇಟ್ಟಿದ್ರಲ್ಲ, ಅದನ್ನೇ ತೊಗೊಂಬಂದು ನೋಡಿ ನಾಷ್ಟ ಹಾಕೋತೀನಿ ನೋಡಿ ಸ್ನೇಹಿತರೆ. ನಾನು ಕೂಡ ನಾಷ್ಟ ಮಾಡ್ತೀನಿ ರೀ. ನಾಷ್ಟ ಮಾಡಿ ಬಾಂಡೆ ತಿಕ್ಕಿ ಬಟ್ಟೆ ಒಗೆದಾಕಿ ಜಳಕ ಮಾಡಿ ಕೋರ್ಕೋಕೆ ರೆಡಿ ಆಗ್ತೀನಿ ಸ್ನೇಹಿತರೆ. ಎಲ್ಲ ಕೆಲಸ ಮಾಡ್ಕೊಂಡು ಮತ್ತೆ ಸಿಗ್ತೀವಿ ಸ್ನೇಹಿತರೆ ನಿಮ್ಗೆ. ಆ ನೀನು ಬರ್ತೀಯಾ? ಸಾಲಿ ಯಾರು ಹೋಗ್ತಾರ? ಹಾಂ.
ಮತ್ತು ಮಾಡಬಾರ್ದು ನಾಟಕ. ಬಜ್ಜಿ ತಿನ್ನು. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ರೀ ನಿಮ್ಗೆ. ಅವನು ಬರ್ತಾನೆ ಅಂತ ನೋಡಿ, ಬೆನ್ನ ಹತ್ತ ನೋಡಿ ಸ್ನೇಹಿತರೆ. ಸ್ವಲ್ಪ ನಂದು ಕೋಳ್ಕೊಳಕ ಎರಡು ಮೂರು ವಿಷಯ ಅದಾವ ರೀ. ಮೂರು ವಿಷಯ ಮ್ಯಾಗ ಹೊಂಟಿ ಸ್ನೇಹಿತರೆ. ಕೋಳ್ಕ ಒಂದು ಒಂದೇ ಸಲ ಹೋಗಲ್ಲ, ಮೂರು ಕೆಲಸ ಅದಾವೆ, ಮೂರು ಕೆಲಸ ಮ್ಯಾಗ ಹೊಂಟೀನಿ ರೀ. ಮತ್ತೆ ಸಿಗ್ತೀನಿ ಸ್ನೇಹಿತರೆ, ನಿಮ್ಗೆ ಹೇಳ್ತೀನಿ ರೀ. ನೋಡಿ ಸ್ನೇಹಿತರೆ, ಬಟ್ಟೆ ಬಾಂಡೆ ಮನೆ ಕ್ಲೀನು ಎಲ್ಲ ಆಯಿತು. ನಾನು ಕೂಡ ನಾಷ್ಟನೂ ಆಗೈತಿ. ಇವತ್ತು ಬುಧವಾರ ಅಲ್ಲ, ಹೀಗಾಗಿ ಅಲ್ಲಿ ಬ್ರಷ್ ಮಾಡ್ಕೊಂಡು ನೀರು ಕುಡ್ದೋಗಿರ್ತೀನಿ ರೀ ವಾಕಿಂಗ್ಕ. ಊಟ ಒಂದು ನೋಡಿ ಇನ್ನು ಬ್ರಷ್ ಮಾಡ್ಲಾರ್ನ ಸ್ನೇಹಿತರೆ ಹೊತ್ತು ಮುಣ್ತನಾರ ಇರ್ತೀನಿ ರೀ. ಬ್ರಷ್ ಮಾಡಿದ್ನಲ್ಲ ಹಸು ಆಗತ್ತೆ ನನಗೇನೋ ಗೊತ್ತಿಲ್ಲ ಸ್ನೇಹಿತರೆ. ಅದಕ್ಕೆ ವಾಕಿಂಗ್ ಹೋಗಕ್ಕೆ ಬಿಸಿನೀರು ಕುಡಿ ಸಲುವಾಗಿ ಬ್ರಷ್ ಮಾಡಿರ್ತೀನಲ್ಲ, ಬಂದಾಗ ಮಕ್ಳು ಶಾಲೆ ಹೋಗಿಂದ ಅಡಿಗೆ ಆಗಿರ್ತೈತಲ್ರಿ, ಊಟ ಮಾಡಿಬಿಡ್ತೀನಿ. ಹೋಗಿ ಈಗ ನೀರು ಕಾಸಕ್ಕೆ ಇಟ್ಟೀನಿ ರೀ. ಬಾಂಡೆನ ತಿಕ್ಕೀನಿ, ಸುಸುದ್ದು ಎಲ್ಲ ಖಾಲಿ ಮಾಡೀನಿ. ಇನ್ನೂ ಒಂದು ಸ್ವಲ್ಪ ಸೋಸ್ಲ ಬಜ್ಜಿ ಐತ್ರಿ. ನೋಡಿ ಸ್ನೇಹಿತರೆ, ಹಿಂದೂ ಎಲ್ಲ ಕ್ಲೀನ್ ಆಗೈತೆ. ವಾತಾವರಣ ತಣ್ಣ ಹವಾ ವಾತಾವರಣ ಸ್ನೇಹಿತರೆ, ಕಂಡಾಪಟ್ಟೆ ಸಿಕ್ಕಾಪಟ್ಟೆ ವಾತಾವರಣ. ನನ್ನ ಪೇಮೆಂಟ್ ಬಂದಕ್ಕೆ ಭಾಳ ಮಂದಿ ಒಂದಿಷ್ಟು ಉರ್ಕೊಳಕತ್ತಾರ ಸ್ನೇಹಿತರೆ. ಉರ್ಕೋಲಿ, ಉರ್ಕೊಂಡವ್ರದ್ದು ಏನೂ ಆಗಲ್ಲ ಸ್ನೇಹಿತರೆ. ಕುದ್ದವ್ರಿಗೆ ಕೂಳಿಲ್ಲ ಅಂತ, ಮರಗವ್ರಿಗೆ ಮಕ್ಕಳಿಲ್ಲ ಅಂತ. ಇನ್ನೊಬ್ರು ನೋಡಿ ಮರಗಬಾರ್ದು, ಇನ್ನೊಬ್ರು ನೋಡಿ ಸಂಕಟ ಪಡಬಾರ್ದು. ಒಳ್ಳೇದಾಗಲಪ್ಪ, ಇನ್ನೊಟ್ಟು ಆಕಿ ಏನೋ ಕಷ್ಟಪಟ್ಟು ಮಾಡ್ಯಾಳ, ಆಕಿ ಒಂದು ಸಕ್ಸಸ್ ಕಂಡಾಳ ಅನ್ನೋದು ಯಾರಿಗೂ ಇಲ್ಲ ಸ್ನೇಹಿತರೆ. ಈ ನಂಗೆ ಯಾರು ಸಕ್ಸಸ್ ಕಂಡಿದ್ದು, ನನ್ನ ಮ್ಯಾಗ ಯಾರು ಇದ್ದಿತ್ತು ಅವ್ರಿಗೆ ಪೇಡೆ ಹಂಚೀನಿ. ನನಗೆ ಯಾರು ಸಕ್ಸಸ್ ಕಾಣಲ್ಲ, ನನ್ನ ಮ್ಯಾಗ ಯಾರು ಇರೋದಿಲ್ಲ, ಅವ್ರಿಗೆ ಪೇಡೆ ಕೊಟ್ಟಿಲ್ಲ. ಸುಮ್ಮ ಸ್ವಲ್ಪ ಬೇಕಾ ಒಂದು ನಾಲ್ಕೈದು ಐದು ಐದು ಮನೆ ಕೊಟ್ಟು ನೋಡಿ ಸ್ನೇಹಿತರೆ ಅಷ್ಟೇ. ನೋಡಿ ಎಲ್ಲ ಕ್ಲೀನಾಗೈತೆ. ಊರು ಹೋಗ್ತೀನಿ ಅಂದ್ರೂ ಅಲ್ಲಿದಾರೆ ಇಟ್ಟು ಹೋಗೋದಾಗಲ್ಲ ಸ್ನೇಹಿತರೆ. ಇವಾಗ ಒಂದು ನೀರು ಕಾಸ್ಕೊಂಡು ಜಳಕ ಮಾಡಿ ಸೀರೆ ಉಟ್ಕೊಂಡು ರೈಟ್ ರೀ. ಬಟ್ಟೆ ಒಣಾಕ್ಬೇಕು. ಟೈಮ್ ಹನ್ನೊಂದು ಗಂಟೆ ಆಗೈತಿ. ಹನ್ನೊಂದು ನಲ್ವತ್ತಕ್ಕೆ ಬಸ್ ಬರ್ತರಿ. ಹನ್ನೊಂದು ನಲ್ವತ್ತಕ್ಕೆ ಆ ಬಸ್ಸಿಗೆ ಹೋತ್ ನೋಡಿ. ಬಟ್ಟೆ ಒಣಾಕ್ಬೇಕು. ಬಿಸಿಲಿನ ಮಾರಿ ಬಿದ್ದೈತೆ ನೋಡಿ. ಇವಾಗ ಬಿಸಿಲು ನೋಡಿ, ಬಿಸಿಲಿನ ಮಾರಿ ಬಿಸಿಲು ಮಾರಿ ನೋಡ್ಲಾರ ಒಂದು ವಾರ ಆತು ಸ್ನೇಹಿತರೆ, ಬಿಸಿಲೇ ಇಲ್ಲ. ಬಂದ ಇವಿಷ್ಟು ವಿಡಿಯೋ ಮಾಡಬೇಕು. ಸೀರೆಗಳು ಸೀರೆಗಳು ಬಂದ ಸ್ನೇಹಿತರೆ, ಸೀರೆಗಳು ವಿಡಿಯೋ ಮಾಡಿಲ್ಲ, ಮಾಡಬೇಕು ನೋಡಿ. ಇದು ಇದು ಇವಾಗ ಸ್ಟಾಕ್ ಬಂದಿದೆ ನೋಡಿ, ಮತ್ತು ಹೊಸ ಸ್ಟಾಕ್ ಬಂದಿದೆಯಲ್ಲ. ಇವಾಗ ಏನಂದ್ರೆ ಇದ್ರದ್ದು ಇಡ್ಬೇಕಂತ ಮಾಡೀನಿ ರೀ. ದಸರಾ ಹಬ್ಬದ ಆಫರ್ ಇಡ್ಬೇಕಂತ ಮಾಡೀನಿ, ಮಾಡಿರ್ತೀನಿ ರೀ. ಆ ವಿಡಿಯೋನು ಬರ್ತಾ. ಯಾರಿಗಾದ್ರು ಸೀರೆ ಬೇಕಾದ್ರೆ ನೋಡಿರಿ, ವೈಟ್ ಬ್ಲೌಸ ಇದ್ರಾಗ ಅದಾವು. ದಸರಾ ಆಫರ್ ಇಟ್ಟಿರ್ತೀನಿ, ಫುಲ್ ಆಫರ್ ನೋಡಿ. ಇವು ಸೀರೆ ಕೊಟ್ಟು ಬರ್ಬೇಕ್ರಿ ನಾ ಹೇಳಿದ್ನಲ್ಲ ಸ್ನೇಹಿತರೆ, ಇವೆರಡು ತೊಗೊಂಡಾರಿ ಮೊನ್ನೆ. ಮೊನ್ನೆ ಸಲ ಸ್ಟಾಕ್ ಬಂದ ತೊಗೊಂಡಾರಿ ಇದನ್ನ, ಮತ್ತು ಬಂದವ್ರಿ. ಮ ಒಂದು ಒಂದು ರಾತ್ರಿ ಬಂದ ನೋಡಿ ಸ್ನೇಹಿತರೆ. ಈಗ ನೋಡಿ, ಇವು ಮೊನ್ನೆ ಸರಿ ಸ್ಟಾಕ್ ಬಂದಿದ್ದು ಪಿಂಕ್ ಕಲರ. ಇದು ಹೋಗಿ ಕೊಟ್ಟು ಬರ್ಬೇಕ್ರಿ. ಅವಿ ನಾಳೆ ಊರಿಗೆ ಗೊತ್ತಾ ಅಂತ ಸ್ನೇಹಿತರೆ, ಹೀಗಾಗಿ ಕೊಟ್ಟು ಬರಬೇಕು. ಕೊಳೂರ್ಗೆ ಹೋಗ್ಬೇಕ್ರಿ, ಕೊಳೂರ್ಗೆ ಹೋಗು ಅಲ್ಲಿ ನಿಂತನೂ ಆರ್ಡ್ರ್ ಬರ್ತಾವ್ರಿ ಫೋನ್ ಹಾಗೆ ಮಾಡಿಂದ. ಬರ್ರಿ ಸ್ನೇಹಿತರೆ, ನೀರು ಕಾದವು, ಜಳಕ ಮಾಡಿ ಸೀರೆ ಉಟ್ಕೊಂಡು ಮಸ್ತ್ ಸಿಗ್ತೀವಿ ನೋಡಿ ನಿಮ್ಗೆ. ಹೋಗ್ಯಾನ ಒಣ್ಯಾಕೆ ಬಂದೆ, ಒಣ್ಯಾಕೆ ಬಂದು ಪೂಜೆ ಜಳಕ ಮಾಡಿ ಪೂಜೆ ಮಾಡಿ ಬಟ್ಟೆ ಒಣ್ಯಾಕೆ ಬಂದು ನಾನು ಊರಿಗೆ ಹೋಗಕ್ಕೆ ರೆಡಿ ಆಗೀನಿ ರೀ. ಸದ್ ಬಸ್ ಬರ್ತಾ ಹೋಗ್ಬೇಕು ಸ್ನೇಹಿತರೆ. ನನ್ನ ಮಗಳು ಯಾಕೆ ಜನಗಳು ನಾನು ಹೆಂಗೆ ನಾವು ಹೆಂಗಿದ್ರು ಅಂತಾರೆ ಅಂತಾರೆ ನೋಡಿ ಸ್ನೇಹಿತರೆ. ಇದು ಮಾತ್ರ ಕನ್ಫರ್ಮ್ ಆತು. ಅದರ ವಿಡಿಯೋ ಮಾಡೋದು ಬೀಳ್ಲಿಕ್ಕಿ ಅನ್ನೋಕ್ಕೋಸ್ಕರ ಮಾತಾಡಕತ್ತಾರ.
ಯೂಟ್ಯೂಬ್ ಮಾಡೋದು ಬಿಡ್ಬೇಕನ್ ಅಂತ ಮಾತಾಡಕತ್ತಾರ. ಆದ್ರೆ ನಾ ಯೂಟ್ಯೂಬ್ ಮಾಡೋದು ಮಾತ್ರ ಬಿಡೋದಿಲ್ಲ. ನನ್ನ ಜೀವ ಹೋಗೋ ತನಕ ಯೂಟ್ಯೂಬ್ ಮಾಡೋದು ಬಿಡಲ್ಲ. ಯಾಕಂದ್ರೆ ಯೂಟ್ಯೂಬ್ ಮಾಡೋರ್ಲಿಂತ ನಂದು ಕೆಲಸ ಜಾಸ್ತಿ ಆಗಿದೆ. ಮತ್ತು ಯೂಟ್ಯೂಬ್ ಮಾಡೋರ್ಲಿಂತ ನನಗೆ ಮನ್ಸಿಗೆ ನೆಮ್ಮದಿ ಕೊಟ್ಟಿದೆ ಸ್ನೇಹಿತರೆ. ಮೊದಲೇ ಮಾತು ಹೇಳ್ಬೇಕಂದ್ರೆ ನಾನು ಆರಾಮಾಗಿದ್ದೀನಿ ಯೂಟ್ಯೂಬ್ ಮಾಡೋರ್ಲಿಂತ, ಏನು ನನಗೇನು ತೊಂದರೆ ಇಲ್ಲ. ಕೆಲಸ ಆಗುತ್ತೆ ನೋಡಿ, ವಿಚಾರ ಮಾಡೋಕೆ ತಲೆನೇ ಕೆಲಸ ಆಗುತ್ತಲ್ಲ, ಮುಂದೆ ಬೇರೆ ವಿಚಾರ ಮಾಡೋಕೆ ಟೈಮೇ ಸಿಗಲ್ಲ, ಅಷ್ಟು ಬಿಜಿಯಾಗಿದ್ದೀನಿ. ಅವ್ರು ಅನ್ನೋದಕ್ಕೋಸ್ಕರ ನಾನು ಯಾಕೆ ಯೂಟ್ಯೂಬ್ ಬಿಡಬೇಕು? ಹಿಂಗೆ ನೋಡಿ ಇಲ್ಲಿ ಯಾಕೆ ಯಾಕೆ ಅಕ್ಕ ಹಿಂಗೆ ಮಾತಾಡಕತ್ತ ಅಂತಂತೀರಿ ಸ್ನೇಹಿತರೆ. ನಾ ಇದಕ್ಕೆ ಹೋಗಿದ್ದೆ, ನಮ್ಮ ಅಕ್ಕನ ತಕ ಹೋಗಿದ್ದೆ, ನಮ್ಮ ಅತ್ತಿನ ಮತ್ತು ಅಕ್ಕನ ತಕ ನಮ್ಮ ಅಂತ ಕಿತ್ತ ಅಂತ ಹೇಳಿದ್ನಲ್ಲ, ಹೋಗಿದ್ದೆ. ಹಿಂಗೆ ಬಂತು ನೋಡಿ ಅಮ್ಮ ಯೂಟ್ಯೂಬ್ ಪೇಮೆಂಟ ಅಂತ ನಾನು ಅಂದೆ. ಈ ಎಲ್ಲರೂ ಬೈತಾರೆ, ಇಡೀ ಊರು ಮಂದಿನೇ ಬೈತಾರೆ. ಮಗ್ಳು ಒಬ್ಬರು ಇನ್ನೊಬ್ರು ಅಂಟಿಯವ್ರ ಮನೆ ಮಗ್ಲ್ದಾಗ ಕುಂತಿದ್ರು. ಹಳ್ಳ್ಯಾಗ ಇದೇ ಥರ ಸ್ನೇಹಿತರೆ. ಆದ್ರೆ ಏನು ಮಾಡಿದ್ರು ಹತ್ತು ಲಕ್ಷ ಹುಟ್ಟುತ್ತಂದ್ರೆ ಇದನ್ನ ಮಾಡಬಾರ್ದು, ಯೂಟ್ಯೂಬ್ ಮಾಡಬಾರ್ದು, ಎಲ್ಲರೂ ಬೈತಾರೆ. ನಾನು ಅಂದೆ ಕಳು ಮಾಡಿದ್ರೆ ತಪ್ಪಾ, ತುಡು ಮಾಡಿದ್ರೆ ತಪ್ಪಾ, ಅಡ್ಡದಾರಿ ಹಿಡಿದ್ರೆ ತಪ್ಪಾ, ಹಾಂ ಏನು ಮಾಡೀನಿ ತಪ್ಪು ಮಾಡಕ್ಕಾರ ಏನು ಮಾಡೀನಿ? ಇಲ್ಲಂದ ಯಾ ಅನ್ನೋರು ಏನು ಕೊಡ್ತಾರೆ ನನಗೆ ಅಂತ ನಾನು ಮತ್ತೆ ಬಿಡಲಿಲ್ಲ. ಯಾರು ಅಂತಾರಲ್ಲ ನನಗೆ ಅವ್ರು ಕೊಡ್ತಾರೇನು ಅಂತ ನಾನು ಕೇಳಿದೆ. ಎಲ್ಲರೂ ಅಂತಾರೆ, ಎಲ್ಲರೂ ಬೈತಾರೆ, ಅದು ಮಾಡಿ ಮತ್ತು ಮಗ್ಳು ಕುಂತಾಳೆ, ಏ ಅದು ಮಾಡಬಾರ್ದವ್ವ ಹೊಲ್ಸು ತೆಗ್ದು ಅದಕ್ಕೆ ಯಾಕೆ ತಲೆ ತೊಗೊಂಡು ಬೈ ಸುಮ್ಮನೆ ಹಂಗಂದು ನಾನು ಎಲ್ಲ ಎಲ್ಲರಿಗೂ ಟ್ಯಾಲೆಂಟ್ ಎಲ್ಲ ಎಲ್ಲರಿಗೂ ಒಂದೊಂದು ಥರ ಟ್ಯಾಲೆಂಟ್ ಇರುತ್ತೆ. ಅದು ಎಲ್ಲರೂ ಹಂಗಿದ್ರೆ ಎಲ್ಲರೂ ಮಾಡ್ತಿದ್ದರು ಹಂಗೆ ಅವ್ರದ್ದು ಏನು ಸ್ನೇಹಿತರ ಪ್ರಶ್ನೆ. ಹಂಗಿತ್ತು ಒಳ್ಳೆ ಕೆಲಸ ಇತ್ತಂದ್ರೆ ಎಲ್ಲರೂ ಮಾಡ್ತಿದ್ದರು, ನೀ ಒಬ್ಬಾಕೆ ಯಾಕೆ ಮಾಡ್ತಿದ್ದಿ ಅಂತ ಅವ್ರು ಕೇಳಿದ್ರು. ನಾನು ಅಂದೆ ಅದು ಎಲ್ಲರಿಗೂ ಟ್ಯಾಲೆಂಟ್ ಇರಲ್ಲ, ಒಬ್ರೊಬ್ರದ್ದು ಒಂದು ಟ್ಯಾಲೆಂಟ್. ಏ ನಿನಕ್ಕಿಂತ ಅಪ್ಪನಂಗೆ ಶಾಣೆ ಇರ್ತಾರೆ ಹೋಗು, ನಿನಕ್ಕಿಂತ ಅಪ್ಪನಂಗೆ ಅದಾರ ಅಂತಂದರು. ನಾ ಶಾಣ್ಯಾಕಿದ್ದೀನಿ ಅಂತ ಇಲ್ಲ, ಒಬ್ರೊಬ್ರದ್ದು ಒಂದೊಂದು ಟ್ಯಾಲೆಂಟ್, ಅದು ಮಾಡ್ಬೇಕನ್ನೋದು ಕಷ್ಟಪಡ್ಬೇಕು. ಇದ್ರಾಗ ಕಷ್ಟಪಟ್ರೆ ಸುಖ ಸಿಗೋದು. ನಾ ಅವ್ರು ಏನಂದರು, ಒಂದು ತಿಂಗ್ಳು ಒಂದು ತಿಂಗ್ಳು ದುಡಿದ್ರೆ ಒಂದು ಒಂದು ವಾರ ಒಂದು ದಿನ ಮುನ್ನೂರು ರೂಪಾಯಿ, ಹತ್ತು ದಿನಕ್ಕೆ ಮೂರು ಸಾವಿರ ರೂಪಾಯಿ ಆಯ್ತು. ಹತ್ತು ದಿನಕ್ಕೆ ಮೂರು ಸಾವಿರ, ತಿಂಗ್ಳು ಒಂಬತ್ತು ಸಾವಿರ ರೂಪಾಯಿ ಪಗಾರ ಆಯ್ತು. ಏನಾಯ್ತಿತ್ತೈತಿ ಇದು ಇಷ್ಟು ದಿನ ಮಾಡಿ ಒಂಬತ್ತು ಸಾವಿರ ಪಗಾರ ತೊಗೊಂಡ, ತಿಂಗ್ಳು ದುಡಿತೀವಿ ಒಂಬತ್ತು ಸಾವಿರ ರೂಪಾಯಿ ಅಂತ. ಅಲ್ಲಿ ಅದರಿಂದ ನನ್ನ ಮಕ್ಳು ಜತಪತಿ ಆಗ್ತಾವೆ ಸ್ನೇಹಿತರೆ. ಇಲ್ಲ ಹ್ಞೂ ನನ್ನ ಮಕ್ಕಳೆಲ್ಲ ಹೊರಗೆ ಹೋಗೋದು, ಒಳಗೆ ಬರೋದು, ಮಕ್ಳು ಮಕ್ಕಳು ಕಾಪಾಡ್ಕೊಂಡಂಗೆ ಆಗುತ್ತೆ, ಮನೆ ನೋಡ್ಕೊಂಡಂಗೆ ಆಗುತ್ತೆ, ಬಟ್ಟೆ ಕೆಲಸ ಆಗುತ್ತೆ, ಎಲ್ಲ ಥರ ಇದು ಎಲ್ಲ ಕೆಲಸ ಆಗುತ್ತೆ ಇಲ್ರಿ. ಅದು ಇಲ್ಲ. ಅದು ಹೋಗಿ ಒಬ್ರ ಕೈಯಾಗ ಹೋದೆ ಅಂದ್ರೆ ಅವ್ರು ಯಾವತ್ತಿ ಬಾ ಅಂತಾರೆ ಹೋಗ್ಬೇಕು, ಹೊಳ್ಳಿ ಬಾ ಅಂದ್ರೆ ಬರ್ಬೇಕು ರೀ. ನನ್ನ ಮಕ್ಳು ಉಂಡವು, ನನ್ನ ಮಕ್ಳು ತಿಂದಾವು ಅಂತ ನೋಡೋಕ್ಕಾಗಲ್ಲ ಸ್ನೇಹಿತರೆ. ಇಲ್ಲಿದ್ರೆ ಮಕ್ಳು ಕಾಳಜಿ ಮಾಡ್ಬೋದು. ಇದಕ್ಕೋಸ್ಕರ ನಾ ಯೂಟ್ಯೂಬ್ ಓಪನ್ ಮಾಡಿದೆ, ಮತ್ತೇನಿಲ್ಲ. ಅವ್ರಂದ್ರು ಹಿಂಗಂದ್ರೆ ಅವ್ರು ಲೆಕ್ಕ ಹಾಕಕತ್ರು, ಅವ್ರು ತಮ್ಮ ತಮ್ಮ ಲೆಕ್ಕದಾಗ ಹಾಕಕತ್ರು. ನಾನು ಸುಮ್ಮನೆ ಬಂದುಬಿಟ್ಟೆ. ಹಂಗಂದ್ರೆ ನೀವು ಹಾಕಿರಿ, ನಾನು ನೀವು ಹೋಗ್ತೀನಿ ಅಂತಂದೆ. ಸ್ನೇಹಿತರೆ ಇವಾಗ ಹೋಗುಂಬರ್ರಿ, ಅವ್ರು ಲೆಕ್ಕ ಹಾಕೋತ ಕುಂತಿದ್ರು. ಆಟ ದುಡಿತೀವಿ ದುಡಿತೀವಿ ಹಂಗೆ ಹಳ್ಳಿ ಕಡೆ ಅಂತಿರ್ತಾರೆ ರೀ, ಅದು ಯಾವಾಗಕ್ಕೂ ತಲೆ ಕೆಡಿಸ್ಕೋಬಾರ್ದು. ನಾ ಸುಮ್ಮ ಹೋಗ್ತಾ ಇರ್ಬೇಕು ಸ್ನೇಹಿತರೆ. ಬನ್ನಿ ಹೋಗೋಣ, ಬಸ್ ಬರ್ತೈತೆ ನೋಡಿ ಸ್ನೇಹಿತರೆ. ಬ್ಯಾಂಕಿಂಗ್ ಕೆಲಸ ಮುಗ್ಸ್ಕೊಂಡು ಮನೆಗೆ ಬಂದೆ. ಇಲ್ಲಿ ಯಾಕಯ್ಯವ ನಮ್ಮ ಅಯ್ಯಯ್ಯ ಬಾರಯ್ಯವ ಅಂತ ನೋಡಿ.
ಬ್ರೆಡ್ ಬಿಸ್ಕಿಟ್ ಬಸ್ ಹತ್ತಿತ್ತವ ನೋಡಿ ಸ್ನೇಹಿತರೆ.
ಹಾ ಬಂದೇವ.
ಮನೆಗೆ ಬಂದೆ,
ಹಾ ಹಚ್ಚಿಲ್ಲವ ತಮ್ಮ ಫೋನ್.
ಆರಾಮಾಗೈತೆವ?
ಕಮ್ಮಿ ಆಗೈತಿ ನೋಡ, ಒಂದಿಟ್ಟು ನೆಗಡಿ ಐತಿ ಅಷ್ಟೇ.
ಹೋಗ ಆರಾಮಿಲ್ಲ ಅಂತ ನೋಡಿ.
ಯಾರಿಗೆ?
ಊಟವಲ್ಲ ನಿನಗೆ ಆರಾಮಿಲ್ಲಲ್ಲ ಅಕ್ಕ ಬಂದು ಬ್ರೆಡ್ ಬಿಸ್ಕಿಟ್
ಹ್ಞೂ ನಯವ. ನಾ ಏನ್ ತಿನ್ನೋದಲ್ಲ ಅವನ್ನ, ಆಕಿ ತಂದ್ರ ಅಷ್ಟೇ ತರ್ಲಿಕ್ಕೆ ಅಷ್ಟೇ.
ಬಸ್ ಹತ್ತಿತ್ತೇವ ಏನ್ ಮಾಡಿ.
ಯಾಕೆಲ್ಲ ಕುಡಿ ಮೊನ್ನೆಲ್ಲ ರಗಡ್ ಕಸಿ ಐತೆ ಹಂಗ ಅಂತ ಅವ್ರಿಗೆ ಅಲ್ಲಿ.
ಹ್ಞೂ ನಾವು ಉಂಡ ಬಂದಿನೇವ, ಹಸುನಿಲ್ಲ.
ಹುಳಿಕಾಳು ರೊಟ್ಟಿ ಪಲ್ಯ ಐತಿ, ನಾವು ನಡಿ.
ಬನ್ನಿ ಸ್ನೇಹಿತರೆ, ಮತ್ತೆ ಹೋಗ್ಬೇಕು.
ಶಾವಿಗೆ ಅದ ನೋಡಿ, ದೊಡ್ಡ ಶಾವಿಗೆ ಹಾಕಿದ್ಲು ಹಾಲು.
ದಡ ಬೈಲು
ಹಾ ಬಂದು ಉಟ್ಕೊಂಡಿನಿ. ಹಾಲು ಬಸ್ಸಿಗೆ ಹಾಲು ಹಾಕಿ ನೀ ಬಸ್ಸಿಗೆ ಅದೇ ಬಸ್ಸಿಗೆ ಇಳ್ದೇನು
ನಾ ಬೈಲ್ಕೂರ್ ಬಸ್ಸಿಗೆ ಬಂದೀನಿ.
ಮಾಡ್ಯಾಳ.
ಹೌದಾ? ನಾನು ತಟ್ಟೆಗೆ ಹೇಳಿಲ್ಲ ಏನು?
ಮತ್ತ ಅಂದ್ಮೇಲೆ ಬೇ ದೊಡ್ಡ ಬಾ ಅಂದತ್ತೇವ, ದೊಡ್ಡ ಕಸಕ್ ಹೋಗ್ಯಾಳ ಅಂತ ಅಂತ ಇಲ್ಲೇ ಮಾಡಿ.
ಸ್ನೇಹಿತರೆ ಮತ್ತೆ ಒಳ್ಳೆ ಊರಿಗೆ ಹೊಂಟು ನೋಡಿ. ಟೈಮು ಎರಡೂವರೆ ಆಗಿದೆ ಸ್ನೇಹಿತರೆ. ಎರಡೂವರೆ ಬಸ್ ಐತೆ, ಎರಡಕ್ಕೊಂದಿತ್ತು ಮಿಸ್ ಆಯ್ತು ನೋಡಿ. ಚಾ ಬಿಸ್ಕಿಟ್ ತಿಂದೇನಿ ರೀ, ಊಟನೂ ಒಂದು ಚಪಾತಿ ತಿಂದೆ. ಯಮ್ಮಕ್ಕ ಹೋಯ್ ಬರ್ತೀನಿ, ಅಕ್ಕ ಹೋಯ್ ಬರ್ತೀನಿ, ಕಸಾಕ್ ಬರ್ತಿ. ನಮ್ಮವ್ವ ಬರಾಕತ್ತ ಸ್ನೇಹಿತರೆ, ಅಕ್ಕಿನೂ ಅಕ್ಕನೂ ಬರ್ತಾ ಕಸಾಕ. ಅವು ಹೋಗ್ಯಾಡ್ತೀರಿ ಮುಂದೆ ಬರ್ತೀಯ ಕಸಾಕ? ಕಾಲು ಇನ್ನೇಗ ಒಂದು ಐದು ಆರು ಕಾಯಿ ಸುಲಿದ್ರಿ ಅಕ್ಕ, ಖಾಲಿ ತಂತಿ ಬಡ್ಸ್ಕೊಂಡ ನೋಡ್ರಿ. ನಾ ಸಲಾಗ ಬಂದು ತಂತಿ ಬಡಿಸಂಗೆ ಆಯ್ತು ಸ್ನೇಹಿತರೆ. ಅವ್ವ ನಿಂತಾಳಲ್ಲೇ ನೋಡಿ, ಅವ್ವ ನನ್ಕಿಂತ ಮುಂದೆ ನಿಂತಾಳ. ಆರಾಮಿಲ್ಲ ಬ್ಯಾಡವ ಅಂದ್ರೆ ಕೇಳಲ್ಲ ಅವ್ರಿಗೆ. ನನಕ್ಕಿಂತ ಮೊದ್ಲೋಗ್ಯ ಬ್ಯಾಡ ಬರ್ಬೇ, ನಾ ಹೋಗ್ತೀನಿ. ಯವ್ವ ಯವ್ವ ಬ್ಯಾಡ ಬಾ, ನಾ ಹೋಗ್ತೀನಿ ಬಾ. ಮನ್ಯಾಗ ಕುಂದ್ರದ ನಿನ್ಗೆ ಆರಾಮಿಲ್ಲ. ಮತ್ತು ಮತ್ತು ಕಲ್ಲಿ ಬ್ಯಾಳಿ ಕಾಯಿ ತೊಗೊಂಟಿ ನೋಡಿ. ತೊಂಬ ನೋಡಿ ಸ್ನೇಹಿತರೆ, ಟೈಮು ಎಂಟೂವರೆ ಆಗೈತ್ರಿ. ಇವಾಗ ಲಾಗ್ ಚಾಲು ಮಾಡಿ ನಾನು ನಾಲ್ಕೂವರೆಗೆ ಬಂದೆ. ಅಲ್ಲಿ ಅವ್ವಾರ ಊರಾಗ ಲಾಗ್ ಬಂದ್ ಮಾಡ್ದಕ್ಕಿ ಮುದ್ದೆ ಒಳಗೆ ಬಂದು ಸ್ನೇಹಿತರೆ, ನಾನು ಏನೇ ಮಾಡಿದ್ನಂದ್ರೆ ಟಮಾಟಿ, ಹಸಿಮೆಣ್ಸಿನ್ಕಾಯಿ, ಸೌತೆಕಾಯಿ ಇಷ್ಟೆಲ್ಲ ಕಾಯಿಪಲ್ಲೆ ತೊಗೊಂಡು ಇವ್ರಿಗೆ ತಿನ್ನಕ್ಕೇನು ತೊಗೊಂಬಂದಿಲ್ಲ ಸ್ನೇಹಿತರೆ. ಇವತ್ತು ಬಿಸ್ಕಿಟ್ ಇದ್ದು ಅವನೇ ಕೊಟ್ಟಿದ್ನಿಲ್ಲಪ್ಪಾಜಿ. ಶ್ರಾವಣ ಇವತ್ತೊಂದು ಜೋಡಿ ಚಪ್ಪಲ್ ಶ್ರಾವಣಿ ತೊಗೊಂಬಂದ್ನಲ್ರಿ ಐವತ್ತು ರೂಪಾಯಿ ಕೊಟ್ಟು, ಅವನು ಕಳ್ಕೊಂಡಾನ್ರಿ. ತನ್ನೂ ನೂರ ಇಪ್ಪತ್ತು ಕೊಡ್ತಿದ್ದೆ, ತನ್ನೂ ಚಪ್ಪಲ್ ಕಳ್ಕೊಂಬಂದ. ಇವ ಒಂದು ದೊಡ್ಡ ಕೆಲಸ ಮಾಡಿ ನೋಡಿ ಸ್ನೇಹಿತರೆ. ಮತ್ತು ಇವ್ರ ಕಾಲ ಚಪ್ಪಲ್ ಹರಂಗೆ ಆಗೈತೆ. ಒಂದು ಏನೋ ಒಂದು ಜೀವನದಾಗ ಒಂದು ಒಂದು ಥರ ಒಂದು ಆಗೇ ಬಿಟ್ಟಿರ್ತೈತೆ ನೋಡಿರಿ. ಜೀವನ ಅನ್ನೋದು ಭಾಳ ಕಷ್ಟ ಇದೆ ಸ್ನೇಹಿತರೆ. ನೀವು ಯಾರು ಅಷ್ಟು ಜೀವನ ಅನ್ನೋದು ಅಷ್ಟು ಸಲೀಸಾಗಿ ತೊಗೋಬ್ಯಾಡ್ರಿ, ಅಷ್ಟು ಈಜಿಯಾಗಿ ಅನ್ಕೋಬ್ಯಾಡ್ರಿ. ಒಂದು ಗಟ್ಟಿ ಮಾ ಒಂದು ಒಂದು ಗಟ್ಟಿ ಮಾಡ್ರಾಗ ಒಂದು ಹರ್ದ ಬಿಟ್ಟಿರ್ತೈತೆ ರೀ. ಶ್ರಾವಣಿ ಬ್ಯಾಗ್ ಹರ್ದೈತಿ, ಇವಾಗ ಎರಡು ಜೋಡಿ ಚಪ್ಪಲ್ ಕಳ್ಕೊಂಬಂದಾನ. ಹೆಂಗೆ ಮಾಡ್ಬೇಕಪ್ಪ, ಮಾಡ್ಬೇಕು ಸ್ನೇಹಿತರೆ, ಹೆಂಗಾರ ಮಾಡಲೇಬೇಕು ಸ್ನೇಹಿತರೆ. ಮತ್ತು ಅವಾಗ ಒಂದು ಹುಷಾರಾಗೈತ್ರಿ. ನಾವು ಹೋಗೋಣ, ಅವ್ವ ಎದ್ದು ಕುಂತ್ಬಿಟ್ಲು ನೋಡಿ. ಅವಾಗ ಮತ್ತೆ ಕಳ್ಸಾಕೆ ಬಂದ್ರಿ, ಫುಲ್ ಖುಷಿಯಾಗಿದ್ಲವ್ವ.
ನಾನು ಹೋದೇನಿ ರೀ, ಜೀವ ತಡಿಲ್ಲ. ಅವ್ವ ಮಾತಾಡ್ಸೋದು ಆಯಿತು. ಬಿಸ್ಕಿಟು ಬ್ರೆಡ್ ಏನೂ ಇಲ್ಲ ರೀ. ನನ್ನ ತಾಕ ಇರೋದು ನೂರು ರೂಪಾಯಿ ಐತಿ. ನೂರು ರೂಪಾಯಿದಾಗ ನಾವು ಕೋಳೂರು ಮುಟ್ಟಿ ಹೊಳ್ಳಿ ಅದೇ ನೂರು ರೂಪಾಯಿದಾಗ ಕಾಯಿಪಲ್ಯ ಮಾಡ್ಕೊಂಡು ಹೊಳ್ಳಿ ಬಂದೀನಿ ರೀ ಊರಿಗೆ. ಅದಕ್ಕೆ ತಿನ್ನಕ್ಕೆ ರೊಕ್ಕ ಇದ್ದು ಅಂದ್ರೆ ಇನ್ನು ಮುಂದೆ ನೋಡಲ್ಲ ಸ್ನೇಹಿತರೆ, ತೊಗೊಂಬಂದ್ಬಿಡ್ತೀನಿ. ರೊಕ್ಕ ಇರ್ಲಿಕ್ಕಂದ್ರೆ ಅಷ್ಟೇ ಹಿಂದೆ ಮುಂದೆ ನೋಡ್ತೀನಿ ರೀ ನಾನು. ನಮ್ದು ಹೆಂಗೆ ಜೀವನ ಇವತ್ತಿನ ಪರಿಸ್ಥಿತಿ ಹೆಂಗೈತೆ ಹಂಗೆ ಹೋಗ್ಬೇಕು ರೀ. ನಿನ್ನೆ ಪರಿಸ್ಥಿತಿ ಹೆಂಗೆ ಹೋಗ್ತೀವಿ ಅಂದ್ರೆ ಆಗಲ್ಲ ರೀ. ಇವತ್ತಿನ ನಿನ್ನೆ ಪರಿಸ್ಥಿತಿ ರೊಕ್ಕ ಇದ್ದು ಅಂದ್ರೆ ಹಂಗೆ ಹೋಗೋದು ರೀ. ಇದ್ದಂಗೆ ಜೀವನ ಮಾಡೋದ್ರಿ. ಯಾಕಂದ್ರೆ ಯೂಟ್ಯೂಬ್ ಪೇಮೆಂಟ್ ಬಳಸ್ತಿದ್ದೆ ಸ್ನೇಹಿತರೆ. ಯೂಟ್ಯೂಬ್ ಪೇಮೆಂಟ್ನಿಂದ ಇನ್ನೊಂದಿಷ್ಟು ಯೂಟ್ಯೂಬ್ ಸಾಮಾನು ತೊಗೋಬೇಕು. ಎರಡುವರೆ ಸಾವಿರ ರೂಪಾಯಿ ದೇವ್ರಿಗೆ ತಗಟೀನಿ. ಮತ್ತು ಅವಾಗ ಒಂದು ಸೀರೆ ಕೊಡಿಸ್ಬೇಕು. ಉದ್ದುದಕ್ಕೆ ಬಳಸ್ಕೋತಂದ್ರೆ ಬಳಕೆ ಆಗಿಬಿಡ್ತಾವೆ ರೀ. ಅದನ್ನ ಏನು ಮಾಡಬೇಕು ಅದ್ರದ್ದೆಲ್ಲ ಮುಗಿಸಿ ಆಮೇಲೆ ಉಳಿದು ನೋಡಬೇಕು ಸ್ನೇಹಿತರೆ ಏನಾಗುತ್ತಲ್ಲ. ಮತ್ತು ಸ್ನೇಹಿತರೆ, ಅವ್ವನೂ ಹುಷ ಅವು ಎರಡು ಸೀರೆ ಕೊಟ್ಟು ಬಂದೆ. ಬ್ಯಾಂಕಿಗೆ ಹೋಗಿ ಅದನ್ನು ಗೂಗಲ್ ಪೇ ಮಾಡ್ಸ್ಕೊಂಬಂದೇನಿ ರೀ. ಗೂಗಲ್ ಪೇ ಎಲ್ಲರೂ ಗೂಗಲ್ ಪೇ ಕೊಡಿ, ಗೂಗಲ್ ಪೇ ನಂಬರ್ ಕೊಡಿ ಅಂತಿದ್ರು. ಅದು ಮಾಡ್ಸ್ಕೊಂಬಂದೆ. ಏನು ಯಾವಾಗಾರ ಇದ್ದೇ ಇರ್ತಾವೆ ರೀ, ಎಲ್ಲ ಕಡೆ ಅಡ್ಡಾಡಬೇಕು, ಮಾಡಿಸ್ಲೇಬೇಕು ಸ್ನೇಹಿತರೆ, ಏನೂ ಮಾಡೋಕ್ಕಾಗಲ್ಲ. ಫುಲ್ ಸುಸ್ತಾಗ್ಬಿಟ್ಟೈತೆ ರೀ. ಆದರೂ ಒಂದು ವಿಡಿಯೋ ಶೂಟ್ ಮಾಡ್ಬೇಕು ರೀ. ಈಗ ಸೂಟ್ ಶೂಟ್ ಮಾಡ್ತೀನಿ ರೀ, ವಿಡಿಯೋ ಮಾಡ್ತೀನಿ ರೀ. ಇವಾಗ ವಿಡಿಯೋ ಮಾಡಿ ಮತ್ತು ನಾಳೆ ವಿಡಿಯೋ ಸಿಗ್ತೀನಿ ಸ್ನೇಹಿತರೆ. ಬಾಯ್ ಸ್ನೇಹಿತರೆ, ಗುಡ್ ನೈಟ್. ಎಲ್ಲ ಅಡ್ಗೆ ಬಂದು ಅಡ್ಗೆ ಮಾಡ್ಕೊಂಡೀನಿ ರೀ.
Bye, good night.
ಅಡುಗೆ ಅಂದ್ರೆ ಒಂದಿಷ್ಟು ರೊಟ್ಟಿ ಅದು ಮಾಡ್ಬೇಕಂದ್ರೆ ಸ್ನೇಹಿತರೆ ಸುಸ್ತಾಗ್ಬಿಟ್ಟಿತ್ತಲ್ಲ, ಹೀಗಾಗಿ ಏನು ಮಾಡಿಲ್ಲ ರೀ. ಒಂದು ಸ್ವಲ್ಪ ಲೈಟಾಗಿ ಪಲಾವ್ ಮಾಡ್ಕೊಂಡು ತಿಂದು ಮುತ್ಯಾಗಿಟ್ಟು ಕೊಟ್ಟು ನಾವು ಕೂಡ ಕುಂತೀವಿ ರೀ. ಒಂದು ಬಿಸ್ಕಿಟ್ ತಿಂದರು. ಬಾಯ್ ಸ್ನೇಹಿತರೆ, ಗುಡ್ ನೈಟ್. ಇವತ್ತಿನ ವಿಡಿಯೋ ಇಷ್ಟ like, share, Comment ಮಾಡಿ.
Bye, good night.